ಸಂತೋಷ್ ಸರ್, ಇದರಲ್ಲಿ ಫುಡ್ ಡೆಲಿವರಿ ಬಾಯ್ ಅಂತ ಅಂದಾಗ ಅದೇ ಇಷ್ಟ ಆಯಿತು. ನಮ್ಮ ಮನೆ ಹುಡುಗ, ನಮ್ಮ ಪಕ್ಕದ ಮನೆ ಹುಡುಗ, ನಮ್ಮ ಫ್ರೆಂಡು ಯಾರೋ ಅನ್ನೋ ಥರದ್ದು. ಅಪ್ಪು ಸರ್ ಸಿನಿಮಾಗಳು ನಾವು ತುಂಬ ಅಬ್ಸರ್ವ್ ಮಾಡಿದ್ರೆ ಸರ್, ಅಲ್ಲಿ ಅವರು ಯಾವಾಗ ಅಂದರೆ ಮಿಡ್ಲ್ ಕ್ಲಾಸ್ ಹುಡುಗನ ರೋಲ್ ಮಾಡಿದಾರಲ್ಲ, ಅದು ತುಂಬ ಕನೆಕ್ಟ್ ಆಗಿದೆ. ಆ ಸಿನಿಮಾಗಳು ತುಂಬ ಪಾಪ್ಯುಲರ್ ಆಗಿದೆ, ಜನರ ಮನಸ್ಸಿಗೆ ಇದೆ, ಇದು ಇದಾಗಿದೆ. ಸೊ ಆ ಕನೆಕ್ಷನ್ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು? ಅಂದರೆ ಆ ಥರದ ರೋಲ್ ಇಟ್ಟಾಗ ನಮಗೆ ತುಂಬ ಹತ್ತಿರ ಆಗುತ್ತೆ ಅಂತದ್ದು ಆ ಥರ ಮಾಡಿದ ಹೆಂಗೆ ಅಂತ.
ಅದು ಒಂದು ಹೌದು, ಆ ಆಸ್ಪೆಕ್ಟ್ ಒಂದು ನಿಜ. ಎರಡನೇದು, ಇವತ್ತು ಡೆಲಿವರಿ ಬಾಯ್ಸು ಹೋಗದೇ ಇರೋ ಮನೆಯೇ ಇಲ್ವಲ್ಲ, ಅಂದರೆ ಅದು ದೊಡ್ಡ ನೆಟ್ವರ್ಕ್ ಅದು. ಮತ್ತು ಸಾ ಮ್ಯಾಕ್ಸಿಮಮ್ ಜನ ಯೂತೇ ಇರ್ತಾರೆ. ಸೊ ಯೂತ್ಗೂ ಒಂದು ಕನೆಕ್ಟ್ ಇರ್ತದೆ. ಆಮೇಲೆ ಯಾವ ಆಮೇಲೆ ಗುರು ಹೇಳಿರೋ ಡೈಲಾಗೇ ಇದೆ, ಡಿಗ್ನಿಟಿ ಅನ್ನೋದು ನಾವು ಮಾಡೋ ಕೆಲಸದಲ್ಲಿ ಇರಲ್ಲ, ನಾವು ಹೇಗೆ ಬದುಕ್ತೀವಿ ಅನ್ನೋದ್ರಲ್ಲಿ ಇರುತ್ತೆ ಅಂತ. ಸೊ ಈ ಡಿಗ್ನಿಟಿ ಅನ್ನೋದು ಈಗ ಒಬ್ಬನಿಗೆ ಚಿಕ್ಕದು ಅನ್ಸೋದು ಇನ್ನೊಬ್ಬನಿಗೆ ದೊಡ್ಡದು, ಒಬ್ಬನಿಗೆ ದೊಡ್ಡದು. ಈಗ ನನಗೆ ನನ್ನ ಕಷ್ಟ ದೊಡ್ಡದು, ನಿಮಗೆ ನಿಮ್ಮ ಕಷ್ಟ ದೊಡ್ಡದು, ನಿಮಗೆ ನಿಮ್ಮ ಪ್ರೊಫೆಷನ್ ದೊಡ್ಡದು, ನನಗೆ ನನ್ನ ಪ್ರೊಫೆಷನ್ ದೊಡ್ಡದು, ಅದು ಇದ್ದೇ ಇರ್ತದೆ ಎಲ್ಲರಲ್ಲೂ. ಹಂಗನ್ಬಿಟ್ಟು ಕೆಲಸದಿಂದ ಒಬ್ಬ ವ್ಯಕ್ತಿನ ನಾವು ಜಡ್ಜ್ ಮಾಡೋಕ್ಕಾಗಲ್ಲ ಅವ್ನು ಮಾಡೋ ಕೆಲಸದಿಂದ. ಯಾಕಂದರೆ ಇವತ್ತು ಅವ್ರು ಮಾಡೋ ಕೆಲಸ ಅಕಸ್ಮಾತ್ ಅವ್ರೇನಾದ್ರು ಒಂದು ಮೂರ್ನಾಲ್ಕು ದಿನ ಕೆಲಸ ಮಾಡಲ್ಲ, ಸ್ಟ್ರೈಕ್ ಅಂತ ಏನಾರು ಆದರೆ ನಿಮಗೆ ನೋಡಿ ಗೊತ್ತಿಲ್ಲದಂಗೆ ಹೋಲ್ ಸಿಟಿ ನೆಟ್ವರ್ಕ್ ಕಟ್ಟಾಗ್ಬಿಡುತ್ತೆ. ನಾವು ಅವ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ. ಆಮೇಲೆ ಅವರು ನಮ್ಮ ಜೀವನನ ಸುಲಭ ಮಾಡಿದ್ದಾರೆ. ಮತ್ತು ನಮ್ಮ ಹಸುವನ್ನು ಇಮಿಡಿಯೇಟ್, ಎಕ್ಸ್ಪೆಷಲಿ ಕೋವಿಡ್ ಲಾಕ್ಡೌನ್ಗಳಲ್ಲಿ ಪಾಪ ಅವ್ರು ಮಾಡಿದಂಥ ಕೆಲಸ, ಅವ್ರು ತಗೊಂಡಂಥ ರಿಸ್ಕ್ ಹ್ಯಾಟ್ಸ್ ಆಫ್ ಅಲ್ಲ. ಸೊ ಅದು ಅವಾಗಿಂದನೂ ನನಗೆ ಕಾಡೋದು ಆ ಪಾತ್ರಗಳು. ನಾನು ಡೈಲಿ ನೋಡ್ತಿದ್ದೆ, ನಮ್ಮ ನಾವು ನೀವು ತರಿಸಿರ್ತೀರ, ನಾವು ತರಿಸಿರ್ತೀವಿ. ಆ ಡೆಲಿವರಿ ಬಾಯ್ಸ್ನ ನೋಡ್ತಿದ್ದಾಗ ಅಥವಾ ಡೆಲಿವರಿ ಮಾಡೋರಲ್ಲಿ ಹುಡುಗಿರು ಹೆಣ್ಮಕ್ಳು ತುಂಬ ಜನ ಇದ್ದಾರೆ. ಅದು ನೋಡೋಕೆ ತುಂಬ ನನಗೆ ಇನ್ಸ್ಪೈರ್ ಆಗೋದು. ಅಂದರೆ ಎಷ್ಟೋ ಜನ ಎಜುಕೇಟೆಡ್ಸ್ ಬರೋರು, ಇಂಗ್ಲೀಷಲ್ಲಿ ಮಾತಾಡೋರು, ಏ ಸೂಪರ್. ಹಂಗೆ ನಾವು ಯಾವತ್ತೂ ಜಡ್ಜ್ ಮಾಡಬಾರ್ದು, ಯಾರನ್ನೂ ಜಡ್ಜ್ ಮಾಡಬಾರ್ದು. ಯಾಕಂದ್ರೆ ಯಾರ ಒಳಗಡೆ ಏನು ಶಕ್ತಿ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಅವರಲ್ಲಿ ಎಷ್ಟು ಜನ ಸಾಧಕರಿದ್ದಾರೆ ನಮಗೆ ಗೊತ್ತಾ? ನಾಳೆ ಒಂದಿನ ಅಚೀವ್ ಆದಾಗಲೇ ಗೊತ್ತಾಗೋದು. ಸೊ ಯಾರೂ ನಾವು ಡೆಲಿವರಿ ಬಾಯ್ಸ್ ಆಗಬೇಕು ಅಂತ ಬರಲ್ಲ, ಅದೊಂದು ಅನಿವಾರ್ಯ, ಅದೊಂದು ಅವಶ್ಯಕತೆ. ಈ ಸಿನಿಮಾದಲ್ಲೂ ಅದು ಹಾಗೆ ತೋರಿಸಿದ್ದೀವಿ, ಒಂದು ಅನಿವಾರ್ಯ. ಸೊ ಆ ಥರ ಇರೋರಲ್ಲಿ ಮಹಾನ್ ಸಾಧಕರಿದ್ದಾರೆ, ಅದು ನೀವು ನೋಡಿದ್ದೀರ. ಫುಟ್ಬಾಲ್ ಟೀಮಲ್ಲಿ ಕಲ್ಕಟಾಲ್ ಒಬ್ಬ ಇದೇ ಥರ ಡೆಲಿವರಿ ಬಾಯ್ ಆಗಿದ್ದು ನ್ಯಾಷನಲ್ ಫುಟ್ಬಾಲ್ ಆಡಿದ್ದಾನೆ. ಆ ಥರದ ಸಾಧನೆಗಳು ಮಾಡಿರೋರು ಇದ್ದಾರೆ. ಸೊ ಹಂಗೆ ಸಾಧಕರು ಎಲ್ಲಿರ್ತಾರೆ ಗೊತ್ತಿಲ್ಲ. ಸಾಧಕರು ಎನ್ ಅವ್ರು ಇಂಥ ಮನೆಯಲ್ಲೇ ಹುಟ್ಟಬೇಕು, ಇಂಥ ಜಾತಿಯಲ್ಲೇ ಹುಟ್ಟಬೇಕು, ಇಂಥ ವರ್ಗದಲ್ಲೇ ಹುಟ್ಟಬೇಕು ಅನ್ನೋದಿಲ್ಲ. ಸಾಧಕರು ಎಲ್ಲ ಕಡೆ ಇರ್ತಾರೆ. ಸೊ ಆ ಥರ ಒಂದು ಆ್ಯಂಗಲಲ್ಲಿ ನಾನು ಅವ್ರನ್ನ ನೋಡೋಕ್ಕೆ ಶುರು ಮಾಡಿದೆ. ಬಟ್ ಡೆಲಿವರಿ ಬಾಯ್ಸ್ ಜೀವನ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದು ಅಲ್ಲಿ ಇನ್ನೊಂದು ಡೈಲಾಗ್ ಇದೆ, ಇಲ್ಲಿ ಡೆಲಿವರಿ ಮಾಡೋರು ಹಸುವಿಗೆ ಬೆಲೆ,
ಅದೇ ಬುಕ್ ಮಾಡೋರ್ಗೆ ಹೆಸರು ಬೆಲೆ ಇದೆ,
ಅವ್ರಿಗೆ ಆರ್ಡ್ರ್ ಆರ್ಡ್ರ್ ಮಾಡೋರು ಹಸುವಿಗೆ ಬೆಲೆ, ಡೆಲಿವರಿ ಕೊಡೋರ್ಗೆ ಅಲ್ಲ ಅನ್ನೋದು. ಆ ಥರ ಇನ್ಸಿಡೆಂಟ್ಸ್ಗಳು ತುಂಬ ನಡೆದಿದೆ.
ಕರೆಕ್ಟಾಗಿದೆ. ಯಾಕೆಂದರೆ ಅವ್ರು ಹಸ್ಕೊಂಡಿರ್ತಾರೋ ಇಲ್ಲ, ಅದನ್ನು ತಲುಪಿಸ್ಬೇಕು ಅನ್ನೋ ಇದಿರುತ್ತೆ.
ಮಳೆ ಆದ್ರೂ ನಾವೆಲ್ಲ ಸ್ವಲ್ಪ ಇರಿಟೇಟ್ ಆಗಿಬಿಡ್ತೀವಿ. ಸೊ ಮಳೇಲಿ ಬರೋದು ಟೂ ವೀಲರಲ್ಲಿ ಎಷ್ಟು ಕಷ್ಟ. ಆಮೇಲೆ ಅವ್ರಿಗೆ ಪಾಪ ಒಂದು ಸಿಗ್ನಲ್ ಜಂಪ್ ಮಾಡಿದ್ರೆ ಅವ್ರಿಗೆ ಸಾವಿರ ರೂಪಾಯಿ ಫೈನ್ ಬೀಳ್ತದೆ.
ಸೊ ಆ ಥರದ ಒಂದು ಬದುಕಲ್ವಾ. ಸೊ ಆ ಬದುಕು ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಅದಕ್ಕೆ ಅದನ್ನು ಸೆಕೆಂಡ್ ಹಾಫಲ್ಲಿ ತುಂಬ ಚೆನ್ನಾಗಿ ಅದನ್ನ ತಂದಿದ್ದೀವಿ. ಆ್ಯಂಡ್ ಡೆಲಿವರಿ ಬಾಯ್ ಆಗಿ Guru is representing all labour class. ಈ ಕಥೆನಲ್ಲಿ ಹಾಗೆ ಕ್ಯಾಬ್ ಕ್ಯಾಬ್ ಓಡಿಸೋರಾಗಿರ್ಬೋದು, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಡೆಲಿವರಿ ಬಾಯ್ಸ್ ಆಗಿರ್ಬೋದು. ಸೊ ಪ್ರತಿಯೊಂದು ಕಾರ್ಮಿಕ ವರ್ಗನ ಪ್ರತಿಬಿಂಬಿಸೋ ಒಂದು ಪಾತ್ರ ಯುವ ಆಗುತ್ತೆ ಸೆಕೆಂಡ್ ಹಾಫಲ್ಲಿ. ಅದು ತುಂಬ ಚೆನ್ನಾಗಿ ನನಗೆ ಖುಷಿ ಕೊಟ್ಟಂಥ ಅಂಶ ಅದು. ಸೊ ನೀವು ಹೇಳೋ ಮೊದಲನೇ ಸಿನಿಮಾದಲ್ಲೇ ಅದು ಜನಕ್ಕೆ ಹತ್ತಿರ ಮಾಡಿಬಿಡುತ್ತೆ ಅದು. ಸೊ ಆ ಥರದ ವಿಷಯ ಅದು.
ಇಂಡಸ್ಟ್ರಿ ಕಡೆಯಿಂದ ಎಲ್ಲರೂ ಸಪೋರ್ಟು ಇತ್ತು. ಆ, ಮೊನ್ನೆ ಯಶ್ ಸರ್ ಫೋನ್ ಮಾಡಿದ್ರು, ಟ್ರೇಲರ್ ನೋಡಿದ್ಮೇಲೆ ಅವರು ಕೂಡ ವಿಶ್ ಮಾಡಿದ್ರು, ಖುಷಿ ಆಯಿತು. ಅಂದರೆ ಪ್ರತಿಯೊಬ್ಬರೂ ಅವ್ರ ಪ್ರೋತ್ಸಾಹ ಇದೆ ಈ ಸ ಈ ಸಿನಿಮಾ ಮೇಲೆ, ನನ್ನ ಮೇಲಾಗಲಿ, ಸಂತೋಷ್ ಸರ್ ಮೇಲೆ, ಇಡೀ ಟೀಮ್ ಮೇಲೆ ಇರೋದು ತುಂಬ ಖುಷಿ ಆಗುತ್ತೆ.